Agni, forever on fire.
ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ cm siddaramaiah. ನನ್ನ ವಿರುದ್ಧ ಕಳಂಕ ಎತ್ತಿ ಹಿಡಿದ್ರೆ ನಿಮಗೆ ಸಾರ್ವಜನಿಕವಾಗಿ ಸನ್ಮಾನ ಮಾಡ್ತೇನೆ. ನೋಡಿ, ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ ಮುಖ್ಯಮಂತ್ರಿಗಳು. ಸಮರ ಸಾರಿದ್ದಾರೆ. ನನ್ನ ವಿರುದ್ಧ ಕಳಂಕ ಎತ್ತಿ ಹಿಡಿದ್ರೆ ನಿಮಗೆ ಸಾರ್ವಜನಿಕವಾಗಿ ನಾನು ಸನ್ಮಾನ ಮಾಡ್ತೇನೆ. ದೂರದ ಊರಲ್ಲಿ ಕೂತು ಗಾಳಿಯಲ್ಲಿ ಗುಂಡು ಹೊಡಿಬೇಡಿ, ನೇರ ನೇರ ಚರ್ಚೆಗೆ ಬನ್ನಿ ಅಂತ ಕೇಂದ್ರ bjp ಗೆ ಸಿಎಂ ಸವಾಲು ಹಾಕಿದ್ದಾರೆ. ನೋಡಿ, ಸಿಎಂ ಹುದ್ದೆಯನ್ನು 2,500 ಕೋಟಿಗೆ ಹರಾಜು ಹಾಕಿದ್ರು ಅಂತ ನಿಮ್ಮವರೇ ಹೇಳಿದ್ರು, bjp ಯವರೇ. ಅಂಥ ಆರೋಪ ಎದುರಿಸ್ತಾ ಇರುವಂಥ ಮೋದಿಗೆ ಮಾತನಾಡೋ ನೈತಿಕತೆ ಇದೆಯಾ? ಭ್ರಷ್ಟಾಚಾರದ ಕಳಂಕವಿಲ್ಲದ ಒಬ್ಬನೇ ಒಬ್ಬ ನಾಯಕನನ್ನ bjp ಲಿ ತೋರಿಸಿ. ಹಗರಣದ ಆರೋಪ ಹೊತ್ತಿರುವಂತಹ ಕುಮಾರಸ್ವಾಮಿಯನ್ನು ಸಂಪುಟಕ್ಕೆ ಈಗ ಸೇರಿಸಿಕೊಂಡಿದ್ದೀರಿ. ನಿಮ್ಮ ಆಡಳಿತದಲ್ಲಿ ಆರೋಪ ಹೊತ್ತ 25 ವಿಪಕ್ಷ ನಾಯಕರು bjp ಸೇರಿದ್ದಾರೆ. ನೋಡಿ, ಈಗ ಮುಖ್ಯಮಂತ್ರಿಗಳು ತಿರುಗೇಟು ಕೊಟ್ಟಿದ್ದಾರೆ. ಯಾರಿಗಿದು? ಮೋದಿ ಅವರು ಕೊಟ್ಟಿರೋದಿದು. ನಿನ್ನೆ ಹರಿಯಾಣದ ಚುನಾವಣಾ ರ್ಯಾಲಿ ಸಂದರ್ಭದಲ್ಲಿ ಭಾಷಣದಲ್ಲಿ ಈ ಮೂಡ ಹಗರಣ ಇಟ್ಕೊಂಡು ನಿನ್ನೆ ಮೋದಿಯವರು ಭಾಷಣ ಮಾಡ್ತಾರೆ. ಎಲ್ಲಿ? ಹರಿಯಾಣದಲ್ಲಿ, karnataka ದು. ಇಲ್ಲಿ ಸಿಎಂ ಬಗ್ಗೆ ಆರೋಪವನ್ನು ಮಾಡಿದರು. ಹಾಗಾಗಿ ಆ ಎಲ್ಲ ಆರೋಪಕ್ಕೆ ತಿರುಗೇಟನ್ನು ಕೊಟ್ಟಿದ್ದಾರೆ. ನೇರ ನೇರ ಚರ್ಚೆಗೆ ನೀವು ಸಿದ್ಧರಿದ್ರೆ ನಾನು ಸದಾ ಸಿದ್ಧ ಅಂತ ಸಿಎಂ ಈಗ ಸವಾಲನ್ನು ಹಾಕಿದ್ದಾರೆ. ಅಂದರೆ ಇಲ್ಲಿ ನಮಗೇನು ಗೊತ್ತಾಗ್ತಿದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳ ವಿರುದ್ಧ ಈಗ ಆರೋಪ ಕೇಳಿ ಬಂದಿದೆ, ತನಿಖೆಗೆ ಆದೇಶ ಕೊಟ್ಟಿದ್ದಾರೆ, ಅದು ಕಾನೂನಾತ್ಮಕವಾಗಿ ಆ ಪ್ರೊಸೀಜರ್ ನಡೆಯುತ್ತೆ. ಆದರೆ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಧೃತಿಗೆಟ್ಟಿಲ್ಲ. ಅವರು BJP ಯವರು JDSನವರು ಪ್ರತಿಭಟನೆ ಮಾಡ್ತಿದ್ದಾರಪ್ಪ, ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾರೆ, ನಾನು ಕುಗ್ಬೇಕು, ಸೈಲೆಂಟ್ ಆಗಬೇಕು, ನೋ ವೇ, ಹಂಗೆ ಕಾಣಿಸ್ತಾ ಇಲ್ಲ ಮುಖ್ಯಮಂತ್ರಿಗಳ ಈ ಒಂದು ಬೆಳವಣಿಗೆಗಳನ್ನು ನೋಡ್ತಾ ಇದ್ದಾರೆ. ಅಂದರೆ ಎಲ್ಲ ಭಾಳ ಆ್ಯಕ್ಟಿವ್ ಆಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಮತ್ತು ಎಕ್ಸ್ ಖಾತೆಯಲ್ಲಾಗಿರ್ಬೋದು ಕೆಲವೊಂದಿಷ್ಟು ಪೋಸ್ಟ್ಗಳನ್ನು ಮಾಡ್ತಾನೇ ಇದ್ದಾರೆ. ಅದರಲ್ಲೂ ಮೋದಿಗೆ ಈಗ ತಿರುಗೇಟನ್ನು ಕೊಟ್ಟಿದ್ದಾರೆ. ನಿಮ್ಮ bjp ನಾಯಕರು ಅಂದರೆ ಅದರಲ್ಲೂ 23 ಜನ ನಾಯಕರನ್ನು ನೀವು ಭ್ರಷ್ಟಾಚಾರ ಇದ್ದಂಥವ್ರನ್ನ, ಆರೋಪ ಇದ್ದವ್ರನ್ನ ಕರ್ಕೊಂಡ್ರಲ್ವಾ? ನೋಡಿ, ಈಗ ವಿಪಕ್ಷ ನಾಯಕರು ಅಂದರೆ BJPಯವರು, ನಿಮ್ಮ ನಾಯಕರು ಎಷ್ಟು ಜನ ಈ ಹಗರಣಗಳಲ್ಲಿ ಸಿಕ್ಕಿಕೊಂಡು ಹೊರಗಡೆ ಇದ್ದೀರಿ, ಬೇಲ್ ಮೇಲೆ ಇದ್ದೀರಿ. ಜೊತೆಗೆ ಕುಮಾರಸ್ವಾಮಿಯವ್ರನ್ನು ಕೂಡ ನಿಮ್ಮ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಂಡ್ರಲ್ಲ. ಭ್ರಷ್ಟಾಚಾರದ ಕಳಂಕ ಇಲ್ಲದ ಒಬ್ಬನೇ ಒಬ್ಬ ನಾಯಕನನ್ನು BJPಲಿ ನೀವು ತೋರಿಸ್ಬಿಡಿ. ನೀವು ಹೇಳೋದ ಕೇಳ್ತೀನಿ ನಾನು.
ಅಂದರೆ 2,500ಕ್ಕೆ ಮುಖ್ಯಮಂತ್ರಿ ಹುದ್ದೆ ಇದೆ ಅಂಥೇಳಿ ಯಾರು ಹೇಳಿದ್ರು ಹೇಳಿ? ಯತ್ನಾಳ್ ಹೇಳಿದ್ರು. BJP MLA Basanagouda Patil Yatnal. 2,500 ಕೊಟ್ಟರೆ ನಮ್ಮಲ್ಲಿ ಮುಖ್ಯಮಂತ್ರಿ ಸೀಟ್ ಹರಾಜು, ನಮ್ಮ ಮುಖ್ಯಮಂತ್ರಿ ಸೀಟ್ ಮುಖ್ಯಮಂತ್ರಿ ಯಾರು ಬೇಕಾದರೂ ಆಗ್ಬೋದು ಅಂತ. ನೋಡಿ, ಆ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಪ್ರಸ್ತಾಪವನ್ನು ಮಾಡಿದ್ದಾರೆ. ಅಂದರೆ ಸುಮ್ಮನೆ ಬಿಟ್ಟರೆ ಮಾತಾಡ್ತಾನೆ ಇರ್ತಾರೆ. ಗಾಳಿಯಲ್ಲಿ ಗುಂಡು ಹೊಡಿಬೇಡಿ ನರೇಂದ್ರ ಮೋದಿ ಅವರೇ, ಬನ್ನಿ ಚರ್ಚೆಗೆ ನೇರವಾಗಿ ಮಾತಾಡೋಣ. ನನ್ನ ವಿರುದ್ಧ ಕಳಂಕವನ್ನು ಎತ್ತಿ ಹಿಡಿದ್ರೆ ನಿಮಗೆ ಸಾರ್ವಜನಿಕವಾಗಿ ನಾನು ಸನ್ಮಾನವನ್ನು ಮಾಡ್ತೀನಿ. ಅಲ್ಲೆಲ್ಲೋ ಹರಿಯಾಣದಲ್ಲಿ ಹೋಗಿ ಚುನಾವಣಾ ಭಾಷಣದಲ್ಲಿ ಗಾಳಿಯಲ್ಲಿ ಗುಂಡು ಹೊಡೆಯೋದಲ್ಲ, ಅದರಲ್ಲೂ ನಿಮ್ಮ ಎಷ್ಟೋ ಮಂತ್ರಿಗಳು, ನಿಮ್ಮ ನಾಯಕರು ಏನು ಆರೋಪ ಇಲ್ಲದೆ ಅಥವಾ ಕೇಸ್ ಇಲ್ಲದೆ ಎಷ್ಟು ಜನ ಇದ್ದಾರೆ ತೋರಿಸ್ಕೊಡಿ, ನೈತಿಕತೆ ಇದೆಯಾ ನಿಮಗೆ ನನ್ನ ಬಗ್ಗೆ ಮಾತನಾಡೋಕ್ಕೆ ಅಂಥೇಳಿ ಈಗ siddaramaiah ಪ್ರಶ್ನೆಯನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದಿರುವಂಥ ಒಂದು ಮೂಡಾ ಹಗರಣದ ಆರೋಪ ಏನಿದೆ, ಇದು ಖಂಡಿತವಾಗ್ಲೂ ಕಾಂಗ್ರೆಸ್ಗೆ ಒಂಥರ ಇರುಸು ಮುರುಸು ಉಂಟು ಮಾಡ್ತಿದೆ ರಾಷ್ಟ್ರ ಮಟ್ಟದಲ್ಲಿ. ಆದರೆ ಈಗ ಮುಖ್ಯಮಂತ್ರಿಗಳು ಸೈಲೆಂಟ್ ಆಗಿಬಿಟ್ರೆ BJPಯವರು JDSನವರು ಮುಗಿಬಿದ್ದುಬಿಡ್ತಾರೆ, ಬಾಯಿ ಹಾಕೊಂಡ್ಬಿಡ್ತಾರೆ ಬಡೋದು. ಆ ಕಾರಣಕ್ಕೋಸ್ಕರ ಬಹಳ ಆಕ್ಟಿವ್ ಆಗಿದ್ದಾರೆ ಮುಖ್ಯಮಂತ್ರಿಗಳು. ಮತ್ತಷ್ಟು ಮಾಹಿತಿ LN ಸ್ವಾಮಿ ನೀಡ್ತಾರೆ. LN ಸ್ವಾಮಿ, ಅಲ್ಲಿ ದೂರದ ಹರಿಯಾಣ ವಿಧಾನಸಭಾ ಚುನಾವಣಾ ಪ್ರಚಾರದಲ್ಲಿ ಮೋದಿಯವರು siddaramaiah ಹಗರಣದ, ಅಂದರೆ ಅವ್ರ ಮೇಲೆ ಬಂದಿರುವಂಥ ಹಗರಣದ ಆರೋಪದ ವಿಚಾರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಬಟ್ ಈಗ ಸುಮ್ಮನೆ ಕೂತ್ರೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈಗ ಮುಖ್ಯಮಂತ್ರಿಗಳು ಬಹಳ ಆಕ್ಟಿವ್ ಆಗಿ ತಿರುಗೇಟು ಕೊಡುವಂಥ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಖಂಡಿತ ಪ್ರಭು, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ತೀರ್ಪು ಹಾಗೂ ಜನಪ್ರತಿನಿಧಿಗಳ ಕೋರ್ಟ್ನಿಂದ ಬಂದಿರುವ ಆದೇಶಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿಎಂ ರಾಜೀನಾಮೆ ಕೊಡಬೇಕು ಅಂತ bjp ಜೆಡಿಎಸ್ ನಾಯಕರು ರಾಜ್ಯದಲ್ಲಿ ಸಾಕಷ್ಟು ಆ ಪ್ರತಿಭಟನೆ ಒತ್ತಡ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಇದೇ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಸಿಎಂ siddaramaiah ವಿರುದ್ಧ ಕೋರ್ಟ್ ತೀರ್ಪು ಬಂದ ಮೇಲೆ ಇದೇ ವಿಚಾರವನ್ನ ಪ್ರಮುಖವಾಗಿ ಅಸ್ತ್ರವನ್ನಾಗಿ ಮಾಡಿಕೊಂಡು ಹರಿಯಾಣ ಏನು ಅಲ್ಲಿ ನಡೀತಿರೋ ಒಂದು ಎಲೆಕ್ಷನ್, ವಿಧಾನಸಭಾ ಕ್ಷೇತ್ರದ ಒಂದು ಎಲೆಕ್ಷನ್ ನಲ್ಲಿ ಸಾಕಷ್ಟು ಬ್ರಹ್ಮಾಸ್ತ್ರಗಳನ್ನಾಗಿ ಮಾಡ್ಕೊಳ್ಳೋದಕ್ಕೆ bjp, ಕೇಂದ್ರ bjp ನಾಯಕರು ಮುಂಚೂಣಿಯಲ್ಲಿದ್ದಾರೆ. ಈಗಾಗಲೇ ಪ್ರಧಾನಿ ಮೋದಿಯವರು ಇದೇ ವಿಚಾರವನ್ನ ಇಟ್ಕೊಂಡು ಈಗಾಗಲೇ ಆ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ karnataka ದಲ್ಲಿ ಸಿಎಂ siddaramaiah ವಿರುದ್ಧ ಭ್ರಷ್ಟಾಚಾರದ ಆರೋಪ ಬಂದಿದೆ, ಹೈಕೋರ್ಟ್ ಮೆಟ್ಟಲೇರಿದ್ರು ಕೂಡ ಹೈಕೋರ್ಟ್ ನಲ್ಲೂ ಕೂಡ ಅವರು ವಿರುದ್ಧವಾಗಿ ತೀರ್ಪು ಬಂದಿದೆ ಎಂಬ ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಎಲ್ಲೆಲ್ಲಿ ಆಡಳಿತಕ್ಕೆ ಬರುತ್ತೋ ಅಲ್ಲೆಲ್ಲ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡುತ್ತೆ, ಭ್ರಷ್ಟಾಚಾರಕ್ಕೆ ನಾಂದಿ ಹಾಡುತ್ತೆ ಎಂಬ ವಿಚಾರಗಳನ್ನ ಇಟ್ಟುಕೊಂಡು ಸಾಕಷ್ಟು ಒಂದು ವಾಕ್ಸಮರವನ್ನ ನಡೆಸಿದ್ರು, ಜೊತೆಗೆ ವ್ಯಂಗ್ಯವನ್ನ ಹಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ siddaramaiah ಕೂಡ ತಿರುಗೇಟು ಕೊಟ್ಟಿರುವಂತದ್ದು. ಅಂದ್ರೆ ರಾಜ್ಯ ನಾಯಕರು ಯಾರು ಪರಿಶುದ್ಧವಾಗಿದ್ದಾರೆ ತೋರಿಸಿ ಎಂಬ ಸವಾಲನ್ನ ಹಾಕಿರುವಂತದ್ದು. ಅಂದ್ರೆ ರಾಜ್ಯದಲ್ಲಿ ಸಾಕಷ್ಟು bjp ನಾಯಕರ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿಕೊಂಡು ಬಂದಿದೆ, ಭ್ರಷ್ಟಾಚಾರ ಆರೋಪಗಳು ಕೇಳಿಕೊಂಡು ಬಂದಿದೆ. ನೀವು ಊರಲ್ಲಿ ಕೂತು ಗಾಳಿಯಲ್ಲಿ ಗುಂಡು ಹೊಡೆಯಬೇಡಿ ಎಂಬ ವಿಚಾರವನ್ನ ಇಟ್ಕೊಂಡು ಆ ಟೀಕೆಯನ್ನ ಪ್ರಧಾನಮಂತ್ರಿ ಮೋದಿ ಅವರ ಒಂದು ಟೀಕೆಗೆ ಉತ್ತರವನ್ನ ಕೊಟ್ಟಿರುವಂತದ್ದು.
Okay
ಅಂದ್ರೆ ಈ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ಬನ್ನಿ, ನಾನು ಕೂಡ ಸಿದ್ಧವಿದ್ದೇನೆ ಎಂಬ ಪಂಥಾಹ್ವಾನವನ್ನು ಕೊಟ್ಟಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ರಾಜ್ಯದಲ್ಲಿ bjp ಆಡಳಿತ ಅವಧಿಯಲ್ಲಿ ಯಾವೆಲ್ಲ ಒಂದು ಭ್ರಷ್ಟಾಚಾರಗಳಾಗಿವೆ, ಹಗರಣಗಳಾಗಿವೆ, ಅದು ಕೂಡ ಈಗಾಗಲೇ ಸಾಕಷ್ಟು ದಾಖಲೆಗಳಿವೆ. ದಾಖಲೆಗಳನ್ನ ಇಟ್ಕೊಂಡು ನಾನು ಮಾತಾಡ್ತೀನಿ ಎಂಬ ಸವಾಲುಗಳನ್ನ ಹಾಕಿರೋದು, ಜೊತೆಗೆ ವೇದಿಕೆಯಲ್ಲಿ ಚರ್ಚೆಗೆ ಬನ್ನಿ ಎಂಬ ಆಹ್ವಾನವನ್ನ ಕೊಟ್ಟು ಕೂಡ ಸಿಎಂ siddaramaiah ನೇರವಾಗಿ ಪ್ರಧಾನಮಂತ್ರಿ ಅವರಿಗೆ ಆ ಪ್ರಶ್ನೆ ಮಾಡಿರುವಂತದ್ದು. ಗಣಿಗಾರಿಕೆ ಸೇರಿದಂತೆ ಕಾನೂನು ಬಾಹಿರವಾಗಿ ಭೂಮಿ ಮಂಜೂರು ಮಾಡಿರುವಂತದ್ದು, ನೂರಾರು ಕೋಟಿ ಹಗರಣ ಹಾಗೂ ಕೋವಿಡ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲವೂ ಕೂಡ ನಮಗೂ ಮಾಹಿತಿ ಲಭ್ಯ ಇದೆ, ದಾಖಲೆಗಳಿದೆ.
okay,
ಜೊತೆಗೆ ಈಗಾಗಲೇ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ವಿರುದ್ಧ ಕೂಡ ಸಾಕಷ್ಟು ಆರೋಪ ಕೇಳಿ ಬಂದಿದೆ. ಇದಕ್ಕೆಲ್ಲ ಯಾರು ಉತ್ತರ ಕೊಡ್ತಾರೆ ಎಂಬ ವಿಚಾರವನ್ನು ಇಟ್ಕೊಂಡು ಪ್ರಧಾನಿ ಮೋದಿ ಅವರಿಗೆ ಸಿಎಂ siddaramaiah ಸವಾಲ್ ಹಾಕಿರುವಂತದ್ದು. ಪ್ರಭು.
thank you L N Swamy ತಮ್ಮೆಲ್ಲ ಮಾಹಿತಿಗಾಗಿ.